ನಾನು ಇವತ್ತ ಬರೆದುಕೊಡ್ತೀನಿ ಈ ಸಿನಿಮಾ ಸೂಪರ್ ಬಾಗಿ ಹೋಗುತ್ತೆ ನಾನು ಟ್ರೈಲರ್ ನೋಡಿದಾಗಿಂದ ನಾನು ಮುಂಚೆನೆ ತೋರಿಸಿದ್ರು ಐ ವಾಸ್ ವೆರಿ ಇಂಪ್ರೆಸ್ಡ್ ಆಕ್ಚುಲಿ ಈ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಫಸ್ಟ್ ಕಟಿಪುಡಿ ಅಸೋಸಿಯೇಟ್ ವರ್ಕ್ ಮಾಡಿದ್ರು ಒಂದು ಚಿಕ್ಕ ಪಾತ್ರನೂ ಮಾಡಿದರೆ ಅದಾದ್ಮೇಲೆ ಕೆಂಡ ಸಂಪಿಗೆ ನೋಡಿ ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ರೆ ಅವ್ರಿಗೆಲ್ಲ ಹೀರೋ ಪಾತ್ರ ಮಾಡಿಸಿದ್ದಾರೆ ಆ ಪಿಕ್ಚರ್ ಸೂಪರ್ ಆ ಪಿಕ್ಚರ್ಗೂ ಹೋಗಿದೆ ಪ್ರೀವಿ ಶೋಗೆ ಹೋಗಿದೆ ನಾನು ಅದೇ ರೀತಿ ಕಾಲೇಜ್ ಕುಮಾರ್ ಇವಾಗ ಕಾಲಪತ್ತರ್ ಇದ್ರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಇದೆ ಕೆ ಅನ್ನೋ ವರ್ಡ್ ಬಿಟ್ಟಿಲ್ಲ ಅವರು ಕಡ್ಡಿಪುಡಿ ಕೆಂಡ ಸಂಪಿಗೆ ಕಾಲೇಜ್ ಕುಮಾರ್ ಅಂಡ್ ಕಾಲಪತ್ತರ್ ಎಲ್ಲಾದ್ರೂ ಕೆ ಇದೆ ಕೆ ಯಾರು ಯೂಸ್ ಮಾಡ್ತಾರೆ ಗೊತ್ತಾ ಯಾರು ಕಿಂಗ್ ಆಟಿಟ್ಯೂಡ್ ಇರುತ್ತೋ ಅವರ ನೋಡಿದ ಮೇಲೆ ಐ ಥಿಂಕ್ ಇಸ್ ವೆರಿ ಬ್ರಿಲಿಯಂಟ್ ಅದ್ರಲ್ಲಿ ನಾನು ನಾಗಬರ್ನ ಅವ್ರು ನೋಡಿ ಬಹಳ ಖುಷಿ ಆಯ್ತು ರಾಜೇಶ್ ನಟರಂಗ ಇರ್ಬೋದು ಅಂಡ್ ಪ್ರತಿಯೊಂದು ಪಾತ್ರನೂ ಅಷ್ಟೇ ನಮಗೆ ಧನ್ಯ ತುಂಬಾ ಬೇರೆ ತರ ಕಾಣ್ತಾಳೆ ಈಗ ಧನ್ಯ ನಾವು ನೋಡೋದೇ ರೀತಿ ಚಿಕ್ಕ ಮಗನಿಗೆ ಮಗುವಿಂದ ನೋಡಿದೀನಿ ಆ ಮಗುವಿಂದ ನೋಡ್ಬೇಕಾದ್ರೆ ಇವತ್ತಿಷ್ಟು ಮಟ್ಟಿಗೆ ಯಾಕೆ ಮಾಡ್ತಾರೆ ಅಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ ಆಮೇಲೆ ಪೂರ್ಣಿಮದ ವಿಷಯ ಒಂದು ಹೇಳಿದ್ರು ವಿಕಿ ಈ ತರ ಬಹಳ ಥ್ಯಾಂಕ್ಸ್ ನೀವು ಎಷ್ಟು ಚೆನ್ನಾಗೆ ಪ್ರೊಡ್ಯೂಸರ್ನ ಇಡೀ ಟೀಮ್ ನ ಹ್ಯಾಂಡಲ್ ಮಾಡಿದಂತೆ ಯಾರ ಮಗಳು ಅವರು ಅದು ಬ್ಲಡ್ಲೆ ಇದೆ ಅದು ಮಗಳಲ್ವಾ ಮತ್ತೆ ಇನ್ ಯಾರ ಮಗಳ ಬರದೆ ಹೆಂಗಿರುತ್ತೆ ಯಾಕಂದ್ರೆ ಅಮ್ಮನ್ನ ಬರೀ ಎಲ್ಲ ರಫ್ ಅಂತ ಇಲ್ಲ ಅಮ್ಮ ರಫ್ ಜೊತೆ ಸಾಫ್ಟ್ ಇದೆ ಎರಡು ಅವತಾರ ಅವ್ರು ಯಾವತ್ತೂ ರಫ್ ಯಾವಾಗ ರಫ್ ಆಗಿರ್ತಾರೆ ಸಾಫ್ಟ್ ಯಾವಾಗಿರ್ಬೇಕು ಪಿಕ್ಚರ್ ಆಗ್ಬೇಕಂದ್ರೆ ನಾವು ಸಾಫ್ಟ್ ಇರಬೇಕಾಗುತ್ತೆ ರಫ್ ಆಗಿರ್ಬೇಕಾಗುತ್ತೆ ಅದನ್ನ ಹ್ಯಾಂಡಲ್ ಮಾಡೋ ಚೆನ್ನಾಗಿ ಮಾಡಿದರೆ ಪೂರ್ಣಿಮಾ ಅದು ಅದಕ್ಕೆ ಆಲ್ ದಿ ಬೆಸ್ಟ್ ಅಂಡ್ ನಂಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ಕಾಲಾಪತ್ರ ನನಗೆ ತುಂಬಾ ಫೇವ್ರೆಟ್ ಟೈಟ್ಲ್ ಇದು ಅಮಿತಾಬ್ ಬಚ್ಚನ್ ಕಾಲಾಪತ್ರ ಬಂತು ಅವಾಗಿಂದ ನಾ ಅಮಿತಾಬ್ ಬಚ್ಚನ್ ದೊಡ್ಡ ಫ್ಯಾನ್ ನಾನು ಕಾಲಾಪತ್ರ ನಾನು ಓಕೆ ಕಾಲಪತ್ರ ಆ ಲೆವೆಲ್ಲೇ ಇರಬೇಕು ಅಂತ ನಾನು ಆಸೆ ಪಡ್ತೀನಿ ಯಾಕಂದ್ರೆ ಯಾವತ್ತು ಅಂದ್ರೆ ಒಂದು ಒಂದು ಶಿಲ್ಪಿ ಆಗ್ಬೇಕಂದ್ರೆ ಕಲ್ಲು ಅವಶ್ಯಕತೆ ಇದೆ ನಾವೇನಾದ್ರೂ ಆಗ್ಬೇಕಂದ್ರೆ ಒಂದು ಒಂದು ಕಲ್ಲು ಕಲ್ಲು ಸುಮ್ಮನೆ ಇಲ್ಲ ಕಲ್ಲುಗೂ ಜೀವ ಇದೆ ಕಲ್ಗೂ ಒದ್ದೆ ಇದೆ ಕಣ್ಣೀರಿದೆ ಎಮೋಷನ್ಸ್ ಇದೆ ಐ ಥಿಂಕ್ ಮೋಟಿವೇಷನ್ ಏನ್ ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ ಐ ತಿಂಕ್ ಈ ಕಥೆ ಮೋಸ್ಟ್ಲಿ ಮೋಟಿವೇಶನ್ ಮೇಲೆ ಬೇಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಐ ಥಿಂಕ್ ಗುಡ್ ಯಾಕೆಂದ್ರೆ ಪ್ರತಿಯೊಬ್ಬರು ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಬದುಕಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಕರಿಯರ್ ಶೂಸ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾವ ಯಾತಿಕೋಸ್ಕರ ಎಲ್ಲರನ್ನು ಪ್ರೀತಿಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಬಯಸಬೇಕು ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಸಿನಿಮಾ ಬರಬೇಕು ನೋಡ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಹಂಗಿರ್ಬೇಕಾದ್ರೆ ಎಲ್ಲ ಸಿನಿಮಾಗಳನ್ನೂ ಹೋಗಿ ನೋಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಇರುತ್ತೆ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶ ಸ್ಪ್ರೆಡ್ ಮಾಡಿದಾಗ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ ಚಿಕ್ಕ ಚಿಕ್ಕ ಸಿನಿಮಾಗಂತ ಅನ್ಕೋಬಾರ್ದು ಎಲ್ಲ ಸಿನಿಮಾನೇ ಚಿಕ್ಕದಾಗ್ಲಿ ಬಿಗ್ ಬಡ್ಜೆಟ್ ಸ್ಮಾರ್ಟ್ ಬಜೆಟ್ ನೋ ಇಟ್ಸ್ ಅ ಫಿಲಿಂ ಅಷ್ಟೇ ಇಟ್ಸ್ ಅ ಫಿಲಿಂ ಏನ್ ದುಡ್ಡು ಆಗ್ಬಿಟ್ಟು ಒಂದು ಸಾವಿರಾರು ಕೋಟಿ ಹಾಕ್ಬಿಟ್ರೆ ಸಿನಿಮಾನ ಇಲ್ಲ ನಾವು ಮಾಡ್ಬೇಕಾರೆ ಜನ್ಮದ ಜೋಡಿ ಮಾಡ್ಬೇಕಾರೆ ಅರವತ್ತು ಲಕ್ಷ ಮಾಡ್ದೋ ಅವ ಯಾರು ಗೊತ್ತಿದ್ ಇಷ್ಟು ಮಟ್ಟ ಕಲೆಕ್ಟ್ ಆಗುತ್ತೆ ಅಂತ ಇಲ್ಲ ಕತೆ ಮುಖ್ಯ ಆಮೇಲೆ ನಾವೇನ್ ತೆಗಿತೀವಿ ಅದು ಮುಖ್ಯ ವೇಸ್ಟ್ ಮಾಡೋದ್ ಮುಖ್ಯ ಅಲ್ಲ ಬಟ್ ಸಿನಿಮಾ ಬಂದು ಕೂರ್ಸ್ಬೇಕು ಸಿನಿಮಾ ನೋಡಿದಾಗ ನಮ್ಗೆ ಅನ್ಸ್ಬೇಕು ಓ ಮೈ ಗಾಡ್ ಅನ್ಸ್ಬೇಕು ಇವತ್ತು ಅಫ್ಕೋರ್ಸ್ ಎಲ್ಲಾ ಮೀಡಿಯಾಗಳಿದೆ ಜಾಸ್ತಿ ಇದೆ ಎಲ್ಲ ಸ್ಪ್ರೆಡ್ ಮಾಡ್ತಾರೆ ದಯವಿಟ್ಟು ಎಲ್ಲಾ ಮೀಡಿಯಾದವ್ರು ಅಷ್ಟೇ ಸೋಷಿಯಲ್ ಮೀಡಿಯಾ ಇರ್ಬೋದು ಇಲ್ಲ ಟೆಲಿವಿಷನ್ ಇರ್ಬೋದು ಪ್ರೆಸ್ ಅವ್ರು ಇರ್ಬೋದು ಸಪೋರ್ಟ್ ಮಾಡಿ ಒಳ್ಳೆ ಪಾಯಿಂಟ್ಸ್ ನ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಕನ್ನಡನ ಉಳಿಸಿ ಬೆಳೆಸಿ